ಆತ್ಮೀಯ ವೀಕ್ಷಕರೇ, ಬಾಸ್ ಟಿವಿಗೆ ಸ್ವಾಗತ. ಜಗತ್ತು ಕಂಡ ಅಪ್ರತಿಮ ಮಹಾನ್ ಮಾನವತಾವಾದಿ, ಅಜಾತಶತ್ರು, ಸರ್ವಧರ್ಮ ಪ್ರೇಮಿ, ತಮ್ಮ ಜೀವನ ಉದ್ದಕ್ಕೂ ಬಡವರ ಬಗ್ಗೆ, ಹೆಣ್ಣು ಮಕ್ಕಳ ಬಗ್ಗೆ ವಿಶೇಷ ಕಾಳಜಿ ತೋರಿಸಿದ ಇಸ್ಲಾಂ ಧರ್ಮದ ಕೊನೆಯ ಪ್ರವಾದಿ ಹಜರತ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಇಂದು ಹುಟ್ಟುಹಬ್ಬ. ಇಡೀ ಜಗತ್ತಿನ ಮುಸಲ್ಮಾನ್ ಬಾಂಧವರಿಗೆ ಅತ್ಯಂತ ಪವಿತ್ರವಾದ ದಿನ. ಶಾಂತಿಗೆ, ಸಹಬಾಳ್ವೆಗೆ ಹೆಸರಾದ ಲಿಂಗಸೂರ್ ಪಟ್ಟಣದಲ್ಲಿ ಇಂದು ಮುಸಲ್ಮಾನ್ ಬಾಂಧವರು ಅತ್ಯಂತ ಸರಳ ಸುಂದರ ಈದ್ ಮಿಲಾದ್ ಆಚರಣೆ ಮಾಡಿದರು. ನಗರದ ಪ್ರಮುಖ ವೃತ್ತಗಳಲ್ಲಿ ಮೆರವಣಿಗೆ ಮಾಡಿ ಸ್ತಬ್ಧ ಚಿತ್ರಗಳ ಪ್ರದರ್ಶನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಲಿಂಗಸೂರಿನ ಎಲ್ಲ ಮುಸಲ್ಮಾನ್ ಬಾಂಧವರು ಭಾಗವಹಿಸಿ ರ್ಯಾಲಿ ಮತ್ತು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿ ಸಾದಿಕ್ ಶಾಲಿ, BOSS Tv, Lingasugur. Thank you for watching our video. Please share and subscribe our channel.